ಮೋಹನ್, ಅಂತ ಮನೆತನದಲ್ಲಿ ಹುಟ್ಟಿ ಆ ವೈಶ್ಯ ಮನೆಗೆ ಹೋಗ್ತಿದೆಯಲ್ಲ, ಇದು ಸರಿನಾ? Shut up. ನನ್ನ ಮನದರಸಿ ಪ್ರಿಯತಮಗೆ ವೈಶ್ಯ ಅಂದ್ರೆ ನನ್ನ ಬಾಯಿ ಮಾತಾಡಲ್ಲ, ಕೈಕಾಲು ಮಾತಾಡ್ತವೆ ಮ್ಯಾನ್. Be careful. ಅಂದವಾದ ಹೆಣ್ಣು ನೋಡಿದ್ರೆ ನಿಮಗೆಲ್ಲ ಹೊಟ್ಟೆ ಉರಿ, ಜಲಸಿ. ಹೆಣ್ಣು ತನ್ನ ಅಂದ ತೋರಿಸಿದ್ರೆ ನೀವೆಲ್ಲ ಹೊಲ್ಸ್ಕತೆ ಕಟ್ತೀರಾ. ಆ ಅಂದ ಸವಿದ್ರೆ ಬಹಿಷ್ಕಾರ ಆಗ್ತೀರಾ. ಮತ್ತೆ ಈ ದೇಶ ಅಂದವಾಗಿ ಹೆಂಗ್ ಕಾಣುತ್ತೆ ಮ್ಯಾನ್, ಹೆಂಗ್ ಕಾಣುತ್ತೆ? ನಾನು ಅವಳ ಹತ್ರ ಹೋಗಿ ಏನ್ ಮಾಡ್ತೀನಿ ಅನ್ಕೊಂಡಿದ್ಯಾ ಮ್ಯಾನ್? ಛೀ, ಆ ಹೊಲಸನ್ನ ನನ್ನ ಬಾಯಿಂದ ಹೇಳೋದಕ್ಕೆ ಅಸಹ್ಯ ಆಗುತ್ತೆ. ನಿಂಗೆ ಮದುವೆ ಆಗಿದೆಯಾ ಮ್ಯಾನ್? ಇಲ್ಲ. ಯಾಕೆ? ಮತ್ತೆ ರಾತ್ರಿ ಎಲ್ಲ ನಾನು ಅವಳ ಹತ್ರ ಏನ್ ಮಾಡ್ತೀನಿ ಅಂತ ನಿಂಗೆ ಹೆಂಗ್ ಗೊತ್ತು ಮ್ಯಾನ್, ನಿಂಗೆ ಹೆಂಗ್ ಗೊತ್ತು? ಹಂಗಾದ್ರೆ ನಾನು ಮಾಡ್ತಿರೋ ಕೆಲಸ ಹೊಲ್ಸಲ್ಲ ಮ್ಯಾನ್, ನೀನು ಯೋಚನೆ ಮಾಡ್ತಿರೋ ರೀತಿ ಹೊಲ್ಸು, ನಿನ್ ಮನ್ಸು ಹೊಲ್ಸು. ನೀವು ಇಂಡಿಯನ್ಸ್ ಇಷ್ಟು ರಾತ್ರಿ ಎಲ್ಲ ಇವಳು ಅವನ ಜೊತೆ ಏನ್ ಮಾಡ್ತಾನೆ, ಅವಳು ಇವಳ ಜೊತೆ ಏನ್ ಮಾಡ್ತಾಳೆ ಅಂತ ಕನಸು ಕಟ್ಕೊಂಡು ನಿಮ್ಮ ಅಮೂಲ್ಯವಾದ ರಾತ್ರಿನೆಲ್ಲ ವೇಸ್ಟ್ ಮಾಡ್ಕೋತೀರಾ. ನಾನು ಇಂಗ್ಲೆಂಡಿಂದ ಬಂದಿರೋದು ಮ್ಯಾನ್, ನಿಮ್ಗಿನ್ನ 100 ಇಯರ್ಸ್ ಅಡ್ವಾನ್ಸ್ ಆಗಿದ್ದೀನಿ ಗೊತ್ತಾ? Okay, you can go now. Low ಮೋಹನ, ನಾನೇನ್ ಮಾತಾಡ್ತಾ ಇದ್ದೀನಿ, ನೀನೇನ್ ಮಾತಾಡ್ತಾ ಇದೀಯಾ? ನಾನು ಹೇಳ್ತಾ ಇರೋದು ನೀನು ಕಟ್ಕೊಂಡಿರೋ ಹೆಂಡ್ತಿ ಬಗ್ಗೆ. ಏನ್ ಮಾಡ್ಲಿ ಮ್ಯಾನ್, ಏನ್ ಮಾಡ್ಲಿ? ನಾನು ಹೆಂಡ್ತಿನ ರೇಪ್ ಮಾಡ್ಲಾ ಮ್ಯಾನ್, ರೇಪ್ ಮಾಡ್ಲಾ? ಮೋಹನ್, ಏನಂತ ಮಾತಾಡ್ತಾ ಇದೀಯಾ? ಹೌದು ಮ್ಯಾನ್, ಯಾರೊಬ್ರಿಗೆ ಇಷ್ಟ ಇಲ್ಲ ಅಂದ್ರು ಅಲ್ಲಿ ನಡೆಯೋದು ಶೋಭನ ಅಲ್ಲ, ಅಲ್ಲಿ ನಡೆಯೋದು ಬಲಾತ್ಕಾರ, ಅತ್ಯಾಚಾರ, ಅದು ರೇಪು. ಅವ್ರವ್ರಿಗೆ ಇಷ್ಟ ಆದವ್ರ ಜೊತೆ ಅವ್ರವ್ರು ಇರಬೇಕು, ಅವ್ರವ್ರಿಗೆ ಇಷ್ಟ ಆದವ್ರ ಜೊತೆ ಆರಾಮ ಓಡಾಡ್ಕೊಂಡಿರ್ಬೇಕು, ಅವ್ರನ್ನ ಯಾರು ಕೇಳಬಾರ್ದು. ಅದಕ್ಕೆ ತಾನೇ ಬ್ರಿಟಿಷ್ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದು. ಫ್ರೀಡಮ್ ಬಂತು ಅಂತ ವರ್ಷಕ್ಕೊಂದ್ಸರಿ ಎಲ್ಲರೂ ಚಪ್ಪಾಳೆ ತಟ್ಬಿಟ್ಟು ಬಾವುಟ ಹಾರಿಸ್ಬಿಟ್ಟು ಸ್ವೀಟ್ ತಿಂತೀರಾ. ಆದ್ರೂ ಒಂದೇ ಒಂದು ಹುಡುಗಿ ಅವಳು ಇಷ್ಟ ಆಗಾಗೆ ಡ್ರೆಸ್ ಹಾಕೊಂಡು ಓಡಾಡಕ್ ಬಿಟ್ಟಿದ್ದೀರಾ ಮ್ಯಾನ್, ಬಿಟ್ಟಿದ್ದೀರಾ? ಒಂದು ಹುಡುಗ ಒಂದು ಹುಡುಗಿ ಆರಾಮಾಗಿ ಪಬ್ಲಿಕ್ ಅಲ್ಲಿ ಎಡವರ್ ಮಾತಾಡಕ್ ಬಿಟ್ಟಿದ್ದೀರಾ ಮ್ಯಾನ್, ಬಿಟ್ಟಿದ್ದೀರಾ ನೀವು? ಒಂದು ಹುಡುಗ ಒಂದು ಹುಡುಗಿ ಅರ್ಥ ಮಾಡ್ಕೊಂಡು ಮದುವೆ ಆಗಿ ಬಿಟ್ಟಿದ್ದೀರಾ ಮ್ಯಾನ್, ಬಿಟ್ಟಿದ್ದೀರಾ ನೀವು? ಮನೆಯಲ್ಲಿ ಅಪ್ಪ ಅಮ್ಮ ನೋಡಿದ ಹುಡುಗನ ಹುಡುಗಿ ಮದುವೆ ಆಗಬೇಕು, ಇದು ನಿಮ್ಮ ಸಂಪ್ರದಾಯ. ಟ್ರೆಡಿಷನಲ್ ರೇಪಿಸ್ಟ್ಗಳು ಮಾಡ್ತಿರುವಂತಹ ಫ್ಯಾಮಿಲಿ ಬಲಾತ್ಕಾರ, ಅರೇಂಜ್ಡ್ ಅತ್ಯಾಚಾರ. ಈ ದೇಶದಲ್ಲಿ ಆಸೆಗಳನ್ನೆಲ್ಲ ಆಚಾರಗಳ ಅಡಿಲಾಕಿ, ಬೆಳವಣಿಗೆಗಳನ್ನೆಲ್ಲ ಭಗವಂತನಿಗೆ ಬಲಿ ಕೊಟ್ಟು, ಮನುಷ್ಯನ ಸ್ವಾತಂತ್ರ್ಯದ ಸಂಪ್ರದಾಯನ ಶೂಲಕ್ಕೆ ಏರಿಸಿ, ಕಷ್ಟಪಟ್ಟು ಮೇಲ್ ಬರೋನ್ನೆಲ್ಲ ಕಟ್ಪಾಡಲ್ಲಿ ಕಟ್ಟಾಕಿ, ಭಾವನೆಗಳನ್ನ ನೂರಾರು ಭಾಷೆಯಲ್ಲಿ ಬಂಧಿಸಿ, ಜಾಲಿಯಾಗಿರೋರ್ನೆಲ್ಲ ಜಾತಿಲಿ ಜಾಲಾಡಿ, ಮಾತಾಡೋರ್ನೆಲ್ಲ ಮಾತ್ಪಟ್ಟಿಗೆಯಲ್ಲಿ ಹಾಕಿ, ಮೂರ್ಖನ ಮುಖಂಡರನ್ನಾಗಿ ಮಾಡಿ ಅಖಂಡ ಭಾರತ ಜಯವಾಗ್ಲಿ ಅನ್ನೋ ಉಂಡಾಡಿ ಗುಂಡ್ರಿಗೆ ಈ ಪುಂಡನ ಬಂಡತನದ ಮಾತುಗಳು ಇಷ್ಟ ಆಗಲ್ಲ ಬಾಲು. But I don't care, I don't care.